ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ಎಪಿಎಂಸಿ ಮಾರುಕಟ್ಟೆಯಲ್ಲಿ ಮಧ್ಯವರ್ತಿಗಳ ಹಾವಳಿ ತಡೆಗಟ್ಟುವಂತೆ ಕರ್ನಾಟಕ ರಕ್ಷಣಾ ವೇದಿಕೆ ಜನಸೇನೆ ತಾಲೂಕಾ ಘಟಕದ ಕಾರ್ಯಕರ್ತರು ತಹಶೀಲ್ದಾರ್ ಎಂ ರೇಣುಕಮ್ಮ ಅವರಿಗೆ ಮನವಿ ಸಲ್ಲಿಸಿದರು. ಇಲ್ಲಿನ ದಲ್ಲಾಳಿಗಳು ಹಾಗೂ ಮಧ್ಯವರ್ತಿಗಳು ರೈತರು ಬೆಳೆದ ಬೆಳೆಗಳಿಗೆ ಐವತ್ತು ಕೆಜಿ ಚೀಲಕ್ಕೆ ಸರ್ಕಾರದ ಆದೇಶದಂತೆ ಒಂದು ಕೆಜಿ ಮುನ್ನೂರು ಗ್ರಾಂ ಮಾತ್ರ ಬಾಜು ಇದ್ದು, ಆದರೆ ಇಲ್ಲಿನ ದಲ್ಲಾಳಿಗಳು ಬೇಕಾಬಿಟ್ಟಿಯಾಗಿ ರೈತರಿಂದ ಎರಡು ಕೆಜಿ ಎರಡೂವರೆ ಕೆಜಿ ದಲ್ಲಾಳಿ ಬಾಜುವನ್ನು ತೆಗೆಯುತ್ತಿದ್ದಾರೆ ಮತ್ತು ಇಲ್ಲಿನ ದಲ್ಲಾಳಿಗಳು ಮಾರುಕಟ್ಟೆಯನ್ನು ತೆಗೆಯದೆ ರೈತರ ಬಳಿ ಹೋಗಿ ರೈತರು ಬೆಳೆದ ಬೆಳೆಗಳನ್ನು ಖರೀದಿಸುತ್ತಿದ್ದಾರೆ. ಇದರಿಂದ ರೈತರಿಗೆ ಅನ್ಯಾಯವಾಗುತ್ತಿದೆ. ಆದ್ದರಿಂದ ತಾವು ಸದರಿ ಅರ್ಜಿಯನ್ನು ಗಂಭೀರವಾಗಿ ಪರಿಗಣಿಸಿ ಸೂಕ್ತ ಕ್ರಮವನ್ನು ತೆಗೆದುಕೊಳ್ಳಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ತಾಲೂಕಾ ಯುವ ಘಟಕದ ಅಧ್ಯಕ್ಷ ಜಿ ಜಗದೀಶ್, ಎಂ ಮಂಜುನಾಥ್, ಗೋವಿಂದ್ ಚಕ್ರಪಾಣಿ, ಸಿರಿವಿ ಮಂಜುನಾಥ್, ಗೋವಿಂದ್ ಗಿರಿ ಮಹಲಿಂಗ್ ಸೇರಿದಂತೆ ಇತರರು ಇದ್ದರು.
A P M C open ಆಗಿ ಎಷ್ಟು ವರ್ಷ ಆಯ್ತು?
A P M C open ಆಗಿ ಎರಡು ವರ್ಷ ಆಯ್ತು.
ಎರಡು ವರ್ಷ.
ಹ್ಞೂ.
ಯಾಕೆ ಇನ್ನು ರೈತರೆಲ್ಲ ತೊಂದರೆ ಕೊಡ್ತಿದ್ದಾರೆ?
ಅದೇ ಅದೇ ಅದು ಟೆಂಡರ್ ಅಂದರೆ ಇಲ್ಲಿ ಖರೀದಿದಾರ ಅದಾರ, ದಲ್ಲಾಳರು ಇಲ್ಲ. ಹಂಗಾಗಿ ದಲ್ಲಾಳಿ ಲೈಸೆನ್ಸ್ ತೊಗೊಂಡು ಈ ಸಲ ಸೀಸನ್ ಸ್ಟಾರ್ಟ್ ಮಾಡ್ತೀವಿ.
ಈ ಸಲ ಸೀಸನ್ ಸ್ಟಾರ್ಟ್.
ಹಾಂ, ಯಾಕಂದರೆ ಇದು ಸಬ್ ಮಾರ್ಕೆಟ್ ಇತ್ತು, ಎರಡು ವರ್ಷ ಆಗಿ ಮೇನ್ ಮಾರ್ಕೆಟ್ ಆಯ್ತು.
ಹಾಂ. ಹ್ಞೂ.
ಇದು ಹಂತ ಹಂತವಾಗಿ ಇಂಪ್ರೂವ್ಮೆಂಟ್ ಆಗ್ತಾ ಇದೆ.
ಅಧ್ಯಕ್ಷರು
ಅಧ್ಯಕ್ಷರು ಅದೇ ಇನ್ನು ನಾಮಿನಿ ಬಾಡಿ ಇನ್ನೂ ಬಂದಿಲ್ಲ. ಎಮ್ ಎಲ್ ಎ ಸಾಹೇಬರು ಇನ್ನು ಇದು ಮಾಡ್ತಾರೆ, ರೆಡಿ ಮಾಡ್ತಾರೆ.
ಇದು ಗೋಪಾಲ್ ಕೃಷ್ಣ ಸರ್ ಇದ್ದಾಗಲೇ ಆಗಲೇ ಆಲ್ರೆಡಿ ಉದ್ಘಾಟನೆ ಆಗಿತ್ತು, ಟೆಂಡರ್ನು ಕೂಗಿದ್ರು, ಹೌದಾ?
ಉದ್ಘಾಟನೆ ಆಗಿದ್ದು. ಹೌದು ಹೌದು ಹೌದು. ಟೆಂಡರ್ ಅಂದರೆ ಆಫೀಸ್ ಉದ್ಘಾಟನೆ ಮಾಡಿ ಇದು ಮಾಡಿದ್ರು.
ಓಪ ಉದ್ಘಾಟನೆ ಮಾಡಿ ಹೋಗ್ಯಾರ ಅಂದಮೇಲೆ ಆಲ್ರೆಡಿ ಟೆಂಟ್ ನೀವು, ಹೌದಾ?
ಹಾಂ ಹಾಂ ಹೌದು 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 ಹೌದು.
ಮತ್ತೆ ಯಾಕಿಲ್ಲ ಇನ್ನು?
ಅಂದರೆ ಇಲ್ಲಿ ಖರೀದಿದಾರ ಅದಾರ, ದಲ್ಲಾಳ್ರಿಲ್ಲ. ದಲ್ಲಾಳ್ರ ಬರ್ಬೇಕಂದ್ರೆ ಎಲ್ಲ ಇವ್ರು ವರ್ತಕರೆಲ್ಲ ಒಂದುಗೂಡಿ ಎಲ್ಲರೂ ಅದನ್ನು ಪ್ರಯತ್ನ ಎಲ್ಲ ಎಲ್ಲೆಲ್ಲ ಎಲ್ಲರಿಗೇನಿದೆ ಮನವಿ ಮಾಡಿದ್ವಿ. ಅವ್ರು ಈ ಸೀಸನಲ್ಲಿ ಸ್ಟಾರ್ಟ್ ಮಾಡ್ತಾರೆ.
ಸರ್ಕಾರದ ಆದೇಶ ಇರೋದು ಒಂದು ಕೆ ಜಿ ಮುನ್ನೂರು ಗ್ರಾಮ್ ಮಾತ್ರ ತೆಗಿಬೇಕಂತ.
ಹ್ಞೂ
ನೀವು ಇಲ್ಲಿ ದಳ್ಳಾಳ್ರಲ್ಲಿ ಏನು ಮಾಡ್ತಾರೆ, ಎರಡು ಕೆ ಜಿ ತೆಗಿತಾರೆ, ಗೊತ್ತಿಲ್ಲದ ರೈತರು ಎರಡೂವರೆ ಕೆ ಜಿನೂ ತೆಗಿತಾರೆ.
ಹ್ಞೂ. ಅವ್ರ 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 ಬಗ್ಗೆ ಎಲ್ಲ ಅಂಗಡಿ ಅಂಗಡಿಯೆಲ್ಲ ನೋಟಿಸ್ ಕೊಟ್ಟಿವಿ.
ಇದಕ್ಕೆ ಕ್ರಮ ಏನು ತಗೊಂತೀರಿ?
ಅವರೆಲ್ಲ ಏನಿದೆ ತುಂಬ ಸರಿಪಡಿಸ್ಕೊಂಡು ಹೋಗ್ತೀವಿ ಅಂತ ಹೇಳ್ಯಾರ.
ಅವರು ಈಗ ನಮ್ಮ ಹತ್ರನೂ ಅವರು ಹೇಳಿದೀವಿ, ವಿಡಿಯೋ ಮುಖಾಂತರ ಕೂಡ ನಾವು ಸಾಕ್ಷಿನೂ ನಮ್ಮ ಹತ್ರ ಐತಿ, ನಾವು ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅವ್ರ ಮ್ಯಾಗ ನೀವೇನು ಆ್ಯಕ್ಷನ್ ತಗೊಂತೀರಿ ನಮಗೆ ಗೊತ್ತಾಗ್ಬೇಕು.
ಹ್ಞೂ. ಹೌದು.
ಎಲ್ಲರನ್ನ ಯಾವತ್ತು ಕರೆಸಿ ಮೀಟಿಂಗ್ ಮಾಡ್ತೀರಿ ಮಾಡ್ರಿ ತಹಸೀಲ್ದಾರ್ರು ಎಲ್ಲ ಬರ್ತೀವಿ, ಎಲ್ಲ ರೈತರು ಬರ್ತಾರೆ, ಎಲ್ಲರೂ ಬರ್ತಾರೆ.
ಅವಾಗ ನೀವು ಕೂಡ ಬರ್ರಿ, ನೀವು ಕೂಡ ಅಲ್ಲ, ಯಾರಾದ್ರೂ ರೈತರ ಕರ್ಕೊಂಡು ಬರ್ರಿ. ಅದರಿಂದ ರೈ ರೈತರ ಮುಖಂಡರೆಲ್ಲ ಬರ್ರಿ.
ಅವ್ರ ಅನ್ಯಾಯ ಆಗಿರೋದು ಹೇಳಿದ್ವಿ, ಬರ್ತೀವಿ.
ಬಂದು ಏನಂದರೆ ಯಾವ್ಯಾವ ಅಂಗಡಿ ಆಗೈತೆ ಅಂತ ನಮಗೆ ಲೆಟ್ರ್ ಕೊಟ್ಟರೆ, ಕಂಪ್ಲೇಂಟ್ ಮಾಡಿಕೊಟ್ರೆ ಅದ್ರ ಬಗ್ಗೆ ನಾವು ಕಾನೂನು ಕ್ರಮ ಮಾಡ್ತೀವಿ.
ಹೌದು.
ಹಾಂ,
ಈಗ ರೈತರು ಮಳೆ ಬೆಳೆ ಇಲ್ಲದೆ ರೈತರು ಕಂಗಾಲಾಗಿದ್ದಾರೆ.
ಆದಷ್ಟು ಬೇಗ ಮಾಡಿ.
ಹೌದು ಹೌದು ಹೌದು.
ಇವತ್ತು ಸುಮ್ಮನೆ ಬೆಳೆದು ಆ ಬೆಳೆಗೆ ತಕ್ಕಂಥ ರೈತ ಒಂದು ಸಿಗ್ತಿಲ್ಲ ಅಂದ್ರೆ, ಮತ್ತು ಅದರಲ್ಲಿ ಕಮಿಷನ್ ತಗೊಂತಿದ್ದಾರೆ ಪಾರ್ಟಿಗಳು, ಕಮಿಷನ್ ನಂಬರ್ ಅಲ್ಲಿ ಎಲ್ಲ ಇದಾಗ್ತಾರೆ.
ರೇಟ್ ನಮ್ಮದು ತೂಕ ಹಿಡಿತಿದ್ರು ರೈತ. ಹೌದು. ಹ್ಞೂ.
ಎಲ್ಲ ರೈತರನ್ನೇ ತುಳಿತಿದ್ದಾರೆ, ಬಟ್ ಅವ್ರು ಉದ್ಧಾರ ಆಗ್ತಿದ್ದಾರೆ.
ಹೌದು ಹೌದು ಹೌದು
ರೈತ ಅಲ್ಲೇ ಅಲ್ಲೇ ಇದ್ದಾನೆ.
ಮುಂದಕ್ಕೆ ಬರ್ತಿಲ್ಲ. ಈ ಥರ ಅನ್ಯಾಯಕಾರಿ ಬಿಡಬಾರ್ದು.
ಹೌದು. ಅದೇ ಇದನ್ನು ಮೀಟಿಂಗ್ ಕರೆಸಿ.
ಅಂತ ಅದು
A P M C open ಆಗಿ ಎಷ್ಟು ವರ್ಷ ಆಯ್ತು?
A P M C open ಆಗಿ ಎರಡು ವರ್ಷ ಆಯಿತು.
ಎರಡು ವರ್ಷ. ಸ್ಟಾರ್ಟಿಂಗು ದಲ್ಲಾಳಿ ಇಲ್ಲ, ರೈತರೆಲ್ಲ ಕೊಟ್ಟಿಗೆ ಹೋಗ್ತಿದ್ರು.
ಅದೇ ಅದು ಟೆಂಡರ್ ಅಂದರೆ ಇಲ್ಲಿ ಖರೀದಿದಾರ ಇದ್ದಾರೆ, ದಲ್ಲಾಳರು ಇಲ್ಲ.
ಇದ್ದಾರೆ ಇಲ್ಲ.
ಹಂಗಾಗಿ ದಲ್ಲಾಳಿ ಲೈಸೆನ್ಸ್ ತೊಗೊಂಡು ಈ ಸಲ ಸೀಸನ್ ಸ್ಟಾರ್ಟ್ ಮಾಡಿದ್ವಿ.
ಈ ಸಲ ಸೀಸನ್ ಸ್ಟಾರ್ಟ್ ಮಾಡಿ.
ಯಾಕಂದರೆ ಇದು ಸಬ್ ಮಾರ್ಕೆಟ್ ಇತ್ತು, ಎರಡು ವರ್ಷ ಆಗಿ ಮೇನ್ ಮಾರ್ಕೆಟ್ ಆಯಿತು. ಈಗ ಹಂತ ಹಂತವಾಗಿ ಇಂಪ್ರೂವ್ಮೆಂಟ್ ಆಗ್ತಾ ಇದೆ.
ಅಧ್ಯಕ್ಷರು
ಅಧ್ಯಕ್ಷರು ಅದೇ ಇನ್ನು ನಾಮಿನೇಟ್ ಬಾಡಿ ಇನ್ನೂ ಬಂದಿಲ್ಲ.
ಬಂದಿಲ್ಲ.
ಎಮ್ ಎಲ್ ಎ ಸಾಹೇಬರು ಇನ್ನು ಇದು ಮಾಡ್ತಾರೆ, ರೆಡಿ ಮಾಡ್ತಾರೆ.
ಇದು ಗೋಪಾಲ್ ಕೃಷ್ಣ ಸಾರ್ ಇದ್ದಾಗಲೇ ಆಗಲೇ ಆಲ್ರೆಡಿ ಉದ್ಘಾಟನೆ ಆಗಿತ್ತು, ಟೆಂಡರ್ನು ಕೂಗಿದ್ರು, ಹೌದಾ?
ಉದ್ಘಾಟನೆ ಆಗಿದೆ. ಹೌದು ಹೌದು ಹೌದು. ಟೆಂಡರ್ ಅಂದರೆ ಆಫೀಸ್ ಉದ್ಘಾಟನೆ ಮಾಡಿ ಇದು ಮಾಡಿದರು.
ಹೌದು, ಓಪ ಉದ್ಘಾಟನೆ ಮಾಡಿ ಕೂಗ್ಯಾರ ಅಂದಮೇಲೆ ಅಲ್ಲಿ ಕಂಟಿನ್ಯೂ, ಹೌದಾ?
ಹಾಂ ಹಾಂ ಹೌದು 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 ಹೌದು.
ಮತ್ತೆ ಯಾಕಿಲ್ಲ ಇನ್ನು?
ಅಂದರೆ ಇಲ್ಲಿ ಖರೀದಿದಾರ ಇದ್ದಾರೆ, ದಲ್ಲಾಳರಿಲ್ಲ. ದಲ್ಲಾಳರು ಬರ್ಬೇಕಂದ್ರೆ ಎಲ್ಲ ಇವರು ವರ್ತಕರೆಲ್ಲ ಒಂದುಗೂಡಿ ಎಲ್ಲರೂ ಅದನ್ನು ಪ್ರಯತ್ನ ಎಲ್ಲ ಎಲ್ಲೆಲ್ಲ ಎಲ್ಲರಿಗೇನಂದ್ರೆ ಮನವಿ ಮಾಡಿವಿ. ಅವ್ರು ಈ ಸೀಸನಾಗ ಸ್ಟಾರ್ಟ್ ಮಾಡ್ತಾರೆ.
ಸರ್ಕಾರದ ಆದೇಶ ಇರೋದು ಒಂದು ಕೆ ಜಿ ಮುನ್ನೂರು ಗ್ರಾಮ್ ಮಾತ್ರ ತೆಗಿಬೇಕಂತ.
ಹ್ಞೂ
ನೀವು ಇಲ್ಲಿ ದಳ್ಳಾಳರು ಏನ್ ಮಾಡ್ತಾರೆ, ಎರಡು ಕೆ ಜಿ ತೆಗಿತಾರೆ, ಗೊತ್ತಿಲ್ಲದ ರೈತರ ಹತ್ರ ಎರಡೂವರೆ ಕೆ ಜಿನೂ ತೆಗಿತಾರೆ.
ಹ್ಞೂ ಅವ್ರ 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 ಬಗ್ಗೆ ಎಲ್ಲ ಅಂಗಡಿ ಅಂಗಡಿಯರೆಲ್ಲ ನೋಟಿಸ್ ಕೊಟ್ಟಿವಿ.
ಇದಕ್ಕೆ ಕ್ರಮ ಏನ್ ತಗೊಂತೀರಿ?
ಅವರೆಲ್ಲ ಏನಿದೆ ತೂಕ ಸರಿಪಡಿಸ್ಕೋಬೇಕು ಅಂತ ಹೇಳ್ಯಾರ.
ಅವರು ಈಗ ನಮ್ಮ ಹತ್ರನೂ ಅವರು ಹೇಳಿದೀವಿ, ವಿಡಿಯೋ ಮುಖಾಂತರ ಕೂಡ ನಾವು ಸಾಕ್ಷಿನೂ ನಮ್ಮ ಹತ್ರ ಐತಿ, ನಾವು ಕೊಟ್ಟಿವಿ.
ಹ್ಞೂ ಹ್ಞೂ
ಅವ್ರ ಮೇಲೆ ನೀವೇನ್ ಆಕ್ಷನ್ ತಗೊಂತೀರಿ ನಮಗೆ ಗೊತ್ತಾಗ್ತದೆ. ನೀವು ಎಲ್ಲರ ನೆಲಕ್ಕೆ ಕರೆಸಿ ಹಿಂಗ್ ಹಿಂಗ್ ಮಾಡ್ತೀರಿ ಮಾಡ್ರಿ ತಹಸೀಲ್ದಾರ್ರು
ಹೌದು. ಅವಾಗ ನೀವು ಕೂಡ ಬರ್ರಿ, ನೀವು ಕೂಡ ಅಲ್ಲ, ಯಾರೆಲ್ಲ ರೈತರ ಕರ್ಕೊಂಡು ಬರ್ರಿ.
ಬರ್ತೀವಿ ರೈತರು ಕರ್ಕೊಂಡ್ಬರ್ತೀವಿ.
ಎಲ್ಲರೂ ರೈತರು ಬರ್ತಾರೆ, ಎಲ್ಲರೂ ಬರ್ತಾರೆ.
ಅಲ್ಲಿಂದ ರೈ ರೈತರ ಮುಖಂಡರೆಲ್ಲ ಬರ್ರಿ.
ಅವಾಗ ಅನ್ಯಾಯ ಆಗಿರೋದು ಹೇಳಿದ್ರಿ, ಬರ್ತೀವಿ.
ಬಂದು ಏನಿದೆ ಯಾವ್ಯಾವ ಅಂಗಡಿ ಆಗೈತೆ ಅಂತ ನಮಗೆ ಲೆಟರ್ ಕೊಟ್ಟರೆ, ಕಂಪ್ಲೇಂಟ್ ಮಾಡಿಕೊಟ್ರೆ ಅದ್ರ ಬಗ್ಗೆ ನಾವು ಕಾನೂನು ಕ್ರಮವಾಗಿ ಆಕ್ಷನ್ ತಗೊಂತೀವಿ.
ಮಳೆ ಬಂದಿರುತ್ತೆ, ಮಳೆ ಬೆಳೆ ಮೇಲೆ ರೈತನ ಅನ್ಯಾಯ ಆಗಿದ್ದಾರೆ.
ಆದಷ್ಟು ಬೇಗ
ಹೌದು ಹೌದು ಹೌದು.
ಈ ವರ್ಷ ಏನೋ ಬೆಳೆದಾರೆ, ಆ ಬೆಳೆಗೆ ತಕ್ಕಂಥ ರೈತ ಒಂದು ಸಿಗ್ತಿಲ್ಲ ಅಂದ್ರೆ ಅದರಲ್ಲಿ ಕಮಿಷನ್ ತಗೊಂತಿದ್ದಾರೆ ಲಾಜ್ಗಳು, ಕಮಿಷನ್ ನಮ್ಮಲ್ಲಿ ನಮ್ಮಲ್ಲಿ ಎಲ್ಲ ಇದಾಗ್ತದೆ.
ರೇಟ್ ತಪ್ಪು, ತೂಕ ಹೆಚ್ಚು ಕಡಿಮೆ ಆಗುತ್ತೆ. ಹೌದು. ಹ್ಞೂ ಹೌದೌದು ಹೌದು
ಎಲ್ಲ ರೈತರನ್ನೇ ತುಳಿತಿದ್ದಾರೆ, ಬಟ್ ಅವ್ರು ಉದ್ಧಾರ ಆಗ್ತಿದ್ದಾರೆ. ರೈತ ಅಲ್ಲೇ ಅಲ್ಲೇ ಇದ್ದಾನೆ, ಮುಂದಕ್ಕೆ ಬರ್ತಿಲ್ಲ. ಈ ಥರ ಅನ್ಯಾಯಕಾರಿ ಬಿಡಬಾರ್ದು ಅಂತ ಅದು
ಹೌದೌದು. ಅದೇ ಇದನ್ನು ಮೀಟಿಂಗ್ ಕರೆಸಿ ನಿಮಗೆಲ್ಲ ಕರೆಸಿ ಏನಿದೆ ಅವ್ರ ಸಮ್ಮುಖದಲ್ಲೇ ಏನಿದೆ ತೀರ್ಮಾನ ಮಾಡ್ತೀವಿ ಸೆಕ್ರೆಟರಿ ಸರ್.
ಅಂತ ಇದ್ರ ಮೇಲೆ ನೀವು ಕ್ರಮ ತೆಗೆದುಕೊಳ್ಬೇಕು. ಇದನ್ನ ಒಂದು ಸ್ವಲ್ಪ ಆದಷ್ಟು ಬೇಗ ಮೀಟಿಂಗ್ ಕರೆದು, ನಿಮ್ಮ ನಂಬರ್ ಇದೆ, ಫೋನು ಎಲ್ಲ.
ಸರಿ ಅಣ್ಣ, ಕರೆದು ಏನಿದೆ ನಿಮಗೆ ಫೋನ್ ಮಾಡ್ತೀವಿ.